10ನೇ ತರಗತಿ FA 2ರ ಪರೀಕ್ಷೆ ದ್ವಿತೀಯ ಭಾಷೆ ಇಂಗ್ಲೀಷಲ್ಲಿ ನೋಡೋಣ. ಆಲ್ರೆಡಿ ಎಲ್ಲ ವಿಷಯಗಳಲ್ಲಿ ಕೂಡ ನಾನು ಹಾಕಾಯಿತು. ಸೊ ಕನ್ನಡ ಹಾಕಿದ್ದೀನಿ, ಸೊ ಹಿಂದಿ ಇತ್ತು, SS science, ಮ್ಯಾಥ್ಸನ್ನು ಹಾಕಿದೆ. ಸೊ ಇವಾಗ ಇಂಗ್ಲೀಷ್ ಇದೆ. ಸೊ ಖಂಡಿತವಾಗಿ ಈ ಕ್ವಶನ್ ಪೇಪರ್ಗಳು ಇಂಪಾರ್ಟೆಂಟ್ ಇದ್ದಾವೆ, ಬಂದರೂ ಕೂಡ ಬರ್ಬೋದು. ಸೊ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಹೇಗಿದೆ ಅನ್ನೋದನ್ನು ಕ್ವಶನ್ ಪೇಪರ್ ನೋಡಿ ಪ್ರಿಪೇರ್ ಮಾಡ್ಕೊಂಡೋಗಿ ಪ್ರಶ್ನೆ ಪತ್ರಿಕೆ ಬಂದರೂ ಕೂಡ ಅಚ್ಚರಿ ಇಲ್ಲ. ಸೊ ಫಸ್ಟ್ ಒನ್ do as ಡೈರೆಕ್ಟೆಡಲ್ಲಿ 4 question ಕೊಟ್ಟಿದ್ದಾರೆ. ಸೊ ಫಸ್ಟ್ ಕ್ವಶನ್ ಟ್ಯಾಗ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಇತ್ತು. The constitution is a fundamental document ಅಂತ ಇದೆ. ಸೊ ಇದರಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಇಸಂಟ್ it ಅಂತಕ್ಕಂಥದ್ದು option C is the right it, because ಇದು ಪಾಸಿಟಿವ್ ಇದೆ, the constitution is ಅಂತಿದೆ. ಸೊ ಹೀಗಾಗಿ ಏನು ಮಾಡಬೇಕು, ಪಾಸಿಟಿವ್ ಇದ್ದಿದ್ದು ನೆಗೆಟಿವ್ ಮಾಡೋದು, ಇಸಂಟ್ it ಅನ್ನೋದು ರೈಟ್ ಆನ್ಸರ್ ಇತ್ತು. ಪ್ರಶ್ನೆ 2, ಚೂಸ್ the correct infinitive ಅಂತ ಕೇಳಿದರು. ಸೊ ಒಂದು ಇನ್ಫಿನಿಟಿ ಅಂದರೆ ನೆನಪಿಟ್ಕೋಬೇಕು, ಟು ಜೊತೆ ಮೇನ್ ವರ್ಬ್ ಇರಬೇಕು. ಎಲ್ಲಿ ಆಪ್ಷನಲ್ಲಿ ಟು ಜೊತೆ ಮೇನ್ ವರ್ಬ್ ಇರ್ತೈತಲ್ಲ ಅದನ್ನು ಇನ್ಫಿನಿಟ್ ಅಂತೀವಿ. ಕೊಟ್ಟ ಆಪ್ಷನಲ್ಲಿ ಏನಿದೆಪ್ಪ ಅಂತಂದರೆ ಬಿ ಕ್ರಿಯೇಟ್ ಅಂತಕ್ಕಂಥದ್ದು ಆಪ್ಷನ್ ಬಿ ಇದೆ. ಸೊ ಟು ಕ್ರಿಯೇಟ್ ಅಂತಕ್ಕಂಥದ್ದು ಏನಿದೆಪ್ಪ ಅಂತಂದರೆ ಇನ್ಫಿನಿಟ್ ಇದೆ. ಸೊ ಇದು ಉತ್ತರ ಏನಾಗ್ತದಪ್ಪ ಅಂದರೆ ಕರೆಕ್ಟ್ ಆಗ್ತದೆ. ಮೂರನೇ ಪ್ರಶ್ನೆ, choose the correct collocative word ಅಂತ ಕೇಳಿದರು. ಶೇಕ್ ಇದೆ. ಸೊ ಶೇಕ್ ಜೊತೆ ಕೊಲಾಕೇಟಿವ್ ಆಗ್ಬಿಡ್ತಾ ಏನು, ಲೆಗ್ ಅಂತೂ ಆಗಲ್ಲ, ಇಯರ್ ಇಲ್ಲ, ಬ್ರ್ಯಾಂಚ್ ಇಲ್ಲ, ಶೇಕ್ ಹ್ಯಾಂಡ್ ಆಗ್ತದೆ. So hand is the right answer. ಇನ್ನು ಫೋರ್ತದಲ್ಲಿ ಏನು ಕೊಟ್ಟಿದ್ರು, ಅಪ್ರೋಪ್ರಿಯೇಟಿವ್ ಆರ್ಟಿಕಲನ್ನು ಪೇ ಮಾಡಲಿಕ್ಕೆ ತುಂಬಲಿಕ್ಕೆ ನಿಮಗೆ ಕೊಟ್ಟಿದ್ರು, ಫಿಲ್ ಮಾಡಬೇಕಿತ್ತು. ಸೊ ಏನಿತ್ತಂತಂದರೆ ಎಸ್ ಪ್ರಶ್ನೆ, Mullayanagiri is dash highest peak in Karnataka ಅಂತ ಕೇಳಿದರು. So Mullayanagiri is the highest peak in Karnataka ಅಂತಕ್ಕಂಥದ್ದು ದ ಅಂತಕ್ಕಂಥ ಆರ್ಟಿಕಲನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬರಿಬೇಕಿತ್ತು. ಇನ್ನು 2 ಮಾರ್ಕ್ದಲ್ಲಿ ಸೊ ಟೋಟಲಿ 3 ಕ್ವಶನ್ಸ್ ಇದ್ದಾವೆ, 6 ಮಾರ್ಕ್ಸ್ ಬರ್ತದೆ. ಸೊ ನೋಡೋಣ ಏನೆಲ್ಲ ಇಂಪಾರ್ಟೆಂಟ್ ಇದೆ ಅಂತ. First question doctor B R Ambedkar ಪಾಠದಿಂದ ಕೇಳಿದರು. How do you say that Doctor B R Ambedkar was a voracious reader ಅಂತ ಕೇಳಿದ್ದಾರೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಯೂ ಇತ್ತು. ಸೊ ಆನ್ಸರ್ ಇತ್ತು, Doctor B R Ambedkar had an insatiable thirst for books. He bought a books curtailing his daily needs in a New York. He said to have purchased about 2000 old books, and it is recorded that at the time of second round table conference in London, he bought so many books that they had to be sent to India in 32 boxes ಅಂತಕ್ಕಂಥ ಉತ್ತರವನ್ನು ನೀವು ಬರಿಬೇಕು. ಇನ್ನು ಸಿಕ್ಸ್ತ್ನಲ್ಲಿ ಕೇಳಿದರು, why is the poet V K Gokak querulous ಅಂತ ಕೇಳಿದ್ದಾರೆ. ಆನ್ಸರ್ ಇತ್ತು, the poet V K Gokak querulous because the motherland did not wish to listen a song about physical features, temples, dams, lakes and technology of the country ಅಂತಕ್ಕದ್ದನ್ನು ಬರಿಬೇಕಿತ್ತು. ಇನ್ನು ಸೆವೆಂತ್ದಲ್ಲಿ what make you think that Dicky Dolma's life as a girl was sorrowful ಅಂತ ಕೇಳಿದರು.
So answer ಏನಪ್ಪ ಅಂದರೆ, Dicky Dolma lost when she was 11 years old. She lost elder brother also ಅಂತಕ್ಕದ್ದನ್ನು ಕೇಳಿದ್ರೆ ಸೊ ಲೈಫ್ ಏನಾಗಿತ್ತು, ಬಹಳ ಸ್ಯಾರೋಫುಲ್ ಆಗಿತ್ತು ಅನ್ನೋದನ್ನು ನೀವು ಬರಿಬೋದು. ಒಂದು RC ಕೊಟ್ಟಿದ್ದಾರೆ. ಸೊ ನೋಡಿ ಏನಿದೆ ಅಂದರೆ, I did not sell them the trees in the orchard, the trees in that orchard are not mine ಅಂತ ಇದೆ. ಎ ಕ್ವಶನ್ ಇತ್ತು, who said these words ಅಂತ ಕೇಳಿದ್ದಾರೆ. Don Anselmo is right one. Who does them refer to ಕೇಳಿದ್ರು. The Americans is right one. Why did not he sell the trees in the orchard ಕೇಳಿದ್ರು. According to Don Anselmo, the trees belong to the children Rio in Medio ಅಂತಕ್ಕಂಥ ಪಾಯಿಂಟ್ಸ್ ಹಾಕಿದ್ರೆ ಈ RC complete ಆಗಿ ನಿಮಗೆ ಉತ್ತರ ಸಿಗ್ತಿತ್ತು. ಇನ್ನು ನೆಕ್ಸ್ಟ್ ನಿಮಗೆ I am the ಲ್ಯಾಂಡ್ದಲ್ಲಿ ಏನು ಮಾಡಿದಾರಪ್ಪ ಅಂದ್ರೆ ಸಮರಿಯನ್ನು 4 ಮಾರ್ಕ್ಸಿಗೆ ಕೇಳಿದ್ದಾರೆ. ಆಲ್ರೆಡಿ ನಾನು ನಿಮಗೂ ಕೂಡ ಹೇಳಿದ್ದೆ, ಸಜೆಸ್ಟ್ ಮಾಡಿದ್ದೆ. ಸೊ ಏನು ಬರಿಬಹುದು ಅಂತಂದರೆ ಸಿಂಪಲ್ ಇದೆ. The poem I Am the Land is written by Marina de Balzanta. In the poem, the poet depicts the Mother Earth as the speaker. Mother Earth tells that she waits with patience when a people claim that the land belongs to them. They occupy the land, plow, plant trees, grow fruits and grass. The children dance and play on the land. The land bears everything without a complaint. The soldiers come with guns fighting for the land. People build fences on the land to divide nations, which suffocates like chains in her neck. But Mother Earth mocks at the people's behavior with a tone of self-assertion ಅಂತಕ್ಕಂಥ ಬರೆದ್ರೆ ಉತ್ತರ ಕರೆಕ್ಟ್ ಆಗ್ತಿತ್ತು. ಇನ್ನು ಒಂದು ಪ್ರೊಫೈಲ್ ರೈಟಿಂಗನ್ನು 3 ಮಾರ್ಕ್ಸ್ಗೆ ಕೇಳಿತ್ತು. ಇದು ಎಸ್ ಶ್ರೀಮತಿ ಸೌಮ್ಯ ಅವ್ರ ಬಗ್ಗೆ ಇರ್ತಕ್ಕಂಥ ಒಂದು ಪ್ರೊಫೈಲನ್ನು ಬರಿಬೇಕಿತ್ತು. ಸೊ ನೇಮ್ ಕೊಟ್ಟಿದ್ದಾರೆ, ಏಜ್ ಕೊಟ್ಟಿದ್ದಾರೆ, ಹೈಟ್ ಮತ್ತು ವೇಟ್ ಇದೆ, qualification, occupation, hobbies, reasons for popularity, ಆಮೇಲೆ ಅಚೀವ್ಮೆಂಟ್ಸ್ ಇದೆ. ಇದನ್ನು ಸಿಂಪಲ್ಲಾಗಿ ಏನು ಮಾಡಬೇಕಾಗಿತ್ತಪ್ಪ ಅಂದರೆ ಒಂದು ಪ್ಯಾರಾಗ್ರಾಫಲ್ಲಿ ನೋಟ್ ಡೌನನ್ನು ಮಾಡಿದರೆ 3 ಮಾರ್ಕ್ಸನ್ನು ಕೊಡ್ತಿದ್ರು. ಸಿಂಪಲಾಗಿ ಇಷ್ಟೇ ಬರಿಬೋದು. Miss Soumya is 45 years old. Her height is 5.2 feet and weight is 52 kilograms. She hold an MA in economics and another in music. Her passion for music and she teaches music for children of all ages. So painting and doll making are her hobbies. She is a very good artist. Her paintings are displayed in various exhibition. She is very talented and her warm personality has earned admiration from her students ಅಂತ ಬರೆದ್ರೆ ಸಾಕು. ಸೊ ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಒಂದು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ ಮಾಡೆಲ್ ಕ್ವಶನ್ ಪೇಪರನ್ನು ಕೊಟ್ಟಿದ್ದೀನಿ. ಸೊ ಬಂದರೂ ಬರ್ಬೋದು, ಚೆನ್ನಾಗಿ ಓದ್ಕೊಡ್ರಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಎಲ್ಲ ವಿಷಯದ ವಿಡಿಯೋಗಳನ್ನ ನೋಡಿ. ಬಾಯ್.